ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ನಿತೀಶ್. ನಾನು 25 ವಯಸ್ಸಿನ ಯುವಕ. ನನ್ನದು ಶ್ರೀಮಂತ ಕುಟುಂಬ. ಅಪ್ಪ ಅಮ್ಮ ವಿದೇಶದಲ್ಲಿ ಬಿಸಿನೆಸ್ ಮಾಡಿಕೊಂಡು ಇದ್ದಾರೆ. ನಾನು ನನ್ನ ಅಜ್ಜಿಯ ಜೊತೆ ಮುಂಬೈನ ನಮ್ಮ ಪ್ಲಾಟ್ನಲ್ಲಿ ವಾಸವಾಗಿದ್ದೇನೆ. ಈಗ ನನ್ನ ನಿಜ ಜೀವನದ ಕಥೆಯನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ, ದಯವಿಟ್ಟು ಕೊನೆಯವರೆಗೂ ಕೇಳಿ. ನಾನು ಮುಂಬೈನಲ್ಲಿ ತರಕಾರಿ ತರಲು ನನ್ನ ಅಜ್ಜಿಯ ಜೊತೆಗೆ ಹೋಗಿದ್ದೆ. ಕಾರಣ ಏನಾದರೂ ಮರೆತು ಬಂದರೆ ಮತ್ತೆ ಹೋಗಬೇಕು ಎಂದು ಇಬ್ಬರೂ ಒಟ್ಟಿಗೆ ಹೋಗುತ್ತಿದ್ದೆವು. ಅಜ್ಜಿಗೆ ಸುಮಾರು 65 ವಯಸ್ಸು, ಹಾಗಾಗಿ ನಡೆದಾಡುವುದು, ವಾಕಿಂಗ್ ಮಾಡುವುದು ಇರಲಿ ಎಂದು ಇಬ್ಬರು ಜೊತೆಯಲ್ಲಿ ಹೋಗುತ್ತಿದ್ದೆವು. ತರಕಾರಿ ಖರೀದಿಸುವಾಗ ಒಬ್ಬರು ವಿಶೇಷ ವ್ಯಕ್ತಿಯ ಪರಿಚಯವಾಯಿತು. ಯಾಕೆಂದರೆ ನಾನು ಅಜ್ಜಿಯ ಜೊತೆ ಕನ್ನಡಲ್ಲಿ ಮಾತನಾಡುತ್ತಿದ್ದೆ. ಆಗ ನಮ್ಮ ಪಕ್ಕದಲ್ಲಿದ್ದ ಒಬ್ಬ ಮಹಿಳೆ ನಮ್ಮನ್ನು ಕುತೂಹಲದಿಂದ ನೋಡಿ ನಾನು ಸಹ ಕನ್ನಡದವಳು ಎಂದು ಹೇಳಿದಾಗ ನಮಗೆ ಎಲ್ಲಿಲ್ಲದ ಖುಷಿಯಾಯಿತು. ಅವಳ ಮುಖವನ್ನು ನಾನು ನೋಡುತ್ತಾ ನಿಂತುಕೊಂಡೆ. ಅಜ್ಜಿ ಅವಳ ಜೊತೆ ಮಾತನಾಡುತ್ತಾ ಇದ್ದರು. ಅವಳ ಹೆಸರು ಫಾತಿಮಾ, ವಯಸ್ಸು 35, ಮುಂಬೈನ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಳು. ಅವಳ ಪರಿಚಯ ನನಗೆ ಖುಷಿ ಕೊಟ್ಟಿತ್ತು. ಯಾಕೆಂದರೆ 35 ವಯಸ್ಸಿನ ಅವಳು ಎಷ್ಟು ಸುಂದರವಾಗಿ ಕಾಣುತ್ತಿದ್ದಳು ಎಂದರೆ ಯಾವುದೇ ಚಿತ್ರನಟಿಗೂ ಕಮ್ಮಿ ಇರಲಿಲ್ಲ. ನಂತರ ನಾನು, ಆಂಟಿ ನಮ್ಮ ಮನೆಗೆ ಬನ್ನಿ, ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಕಾಫಿ ಮಾಡುತ್ತಾರೆ, ಕುಡಿದು ಹೋಗಿ ಎಂದು ಹೇಳಿದೆ. ಆಗ ಅವಳು, ಇವತ್ತು ಸಮಯವಿಲ್ಲ, ಮತ್ತೆ ಯಾವತ್ತಾದರೂ ಬರುತ್ತೇನೆ, ಅಡ್ರೆಸ್ ಕೊಡಿ ಎಂದು ಹೇಳಿದಳು. ನಾನು ಅಡ್ರೆಸ್ ಕೊಟ್ಟು ನನ್ನ ಮೊಬೈಲ್ ನಂಬರ್ ಕೊಟ್ಟೆ. ಮನೆಗೆ ಬಂದ ನಂತರ ಅರ್ಧ ಗಂಟೆಯಲ್ಲಿ ನನ್ನ ಮೊಬೈಲ್ಗೆ ಮನೆಗೆ ರೀಚ್ ಆದ್ರ ಎಂದು ಗೊತ್ತಿಲ್ಲದ ನಂಬರ್ನಿಂದ ಮೆಸೇಜ್ ಬಂತು. ವಾಟ್ಸಾಪ್ ಡಿಪಿ ಓಪನ್ ಮಾಡಿ ನೋಡಿದಾಗ ಅದು ಫಾತಿಮಾ ಎಂದು ನನಗೆ ತಕ್ಷಣ ತಿಳಿಯಿತು. ಆಗ ನಾನು ತಕ್ಷಣ ರೀಚ್ ಆದ್ವಿ ನೀವು ಎಂದು ಕೇಳಿ ಮಾತುಕತೆ ಆರಂಭಿಸಿದೆ. ಅವತ್ತು ಸಂಜೆ ಫಾತಿಮಾ ನನಗೆ ಕಾಲ್ ಮಾಡಿದಾಗ ನಾನು ನಮ್ಮ ಮನೆಗೆ ಹತ್ತಿರದಲ್ಲಿನ ಕ್ರಿಕೆಟ್ ಗ್ರೌಂಡ್ನಲ್ಲಿ ಒಬ್ಬನೇ ವಾಕಿಂಗ್ ಮಾಡುತ್ತಿದ್ದೆ. ಅವಳು ಕರೆ ಮಾಡಿ ನನ್ನ ಜೊತೆ ಮಾತನಾಡುತ್ತಾ ಅಜ್ಜಿಯ ಬಗ್ಗೆ ಕೇಳುತ್ತಾ ಮಾತುಕತೆ ಮುಂದುವರೆಸಿದಳು. ನಾನು ಸಹ ಅವಳ ಜೊತೆ ಮಾತನಾಡಲು ಉತ್ಸಾಹಭರಿತನಾಗಿದ್ದೆ. ಅಂದಿನಿಂದ ಫೋನ್ನಲ್ಲಿ ನಮ್ಮ ಸ್ನೇಹ ಬೆಳೆಯಲು ಆರಂಭಿಸಿತು. ಹೀಗೆ ಕೆಲವು ದಿನಗಳು ಕಳೆದವು. ಫಾತಿಮಾ ನಮ್ಮ ಮನೆಗೆ ಬಿರಿಯಾನಿ ತೆಗೆದುಕೊಂಡು ಬಂದಳು. ಅಜ್ಜಿ ಮತ್ತು ನಾನು ಅವಳ ಕೈರುಚಿಯನ್ನು ಸವಿದು ಸಂತೋಷಪಟ್ಟೆವು. ಅಜ್ಜಿ ಹಾಡಿ ಹೊಗಳಿದರು. ಹೀಗೆ ಫಾತಿಮಾ ಪ್ರತಿ ಶನಿವಾರ ಮತ್ತು ರವಿವಾರ ನಮ್ಮ ಮನೆಗೆ ಬರುವುದರಿಂದ ನಮ್ಮ ಸಂತೋಷದ ಸಮಯ ಕಳೆಯಲು ಸುಗಮವಾಯಿತು. ಫಾತಿಮಾ ನಮ್ಮನೆಗೆ ಬಂದಾಗ ಅಜ್ಜಿಗೆ ಅಡುಗೆ ಮಾಡಲು ಬಿಡುತ್ತಿರಲಿಲ್ಲ. ಅವಳೇ ಎಲ್ಲವನ್ನೂ ಮಾಡಿ ಸಹಾಯ ಮಾಡುತ್ತಿದ್ದಳು. ಹೀಗೆ ನಮ್ಮ ಸ್ನೇಹಪರ ಸಂಬಂಧ ಒಂದು ವರ್ಷ ಕಳೆಯಿತು. ಒಂದು ದಿನ ಅಜ್ಜಿಗೆ ಹುಷಾರು ತಪ್ಪಿತು. ನಾನು ವಿದೇಶದಲ್ಲಿರುವ ಅಪ್ಪ ಅಮ್ಮನಿಗೆ ಹೇಳಿದಾಗ ಅವರು ಮುಂದಿನ ತಿಂಗಳು 1ನೇ ತಾರೀಕು ಬರುತ್ತೇವೆ ಎಂದು ಹೇಳಿದರು. ಇಲ್ಲಿ ನಾನು ಅಜ್ಜಿಯ ಯೋಗಕ್ಷೇಮ ನೋಡಿಕೊಳ್ಳುತ್ತಿದ್ದೆ. ಫಾತಿಮಾ ಕೂಡ ತನ್ನ ಕೆಲಸಕ್ಕೆ ಕೆಲವು ದಿನ ರಜೆ ಹಾಕಿ ನಮ್ಮ ಮನೆಯಲ್ಲಿದ್ದು ಸಹಾಯ ಮಾಡಲು ಆರಂಭಿಸಿದಳು. ಅವಳ ಒಳ್ಳೆಯತನ, ಅವಳ ಮುಗ್ಧತೆಗೆ ನಾನು ಮನಸೋತು ಬಿಟ್ಟೆ.
ನಂತರ ವಿದೇಶದಿಂದ ಅಪ್ಪ ಅಮ್ಮ ಬಂದು 2 ದಿನಗಳು ಕಳೆಯಿತು. ಅಜ್ಜಿ ನಮ್ಮನ್ನೆಲ್ಲ ಅಗಲಿಬಿಟ್ಟಳು. ಅಜ್ಜಿಯ ನೆನಪು ನನ್ನನ್ನು ಕಾಡಲು ಆರಂಭಿಸಿತು. ಎಲ್ಲಾ ಕಾರ್ಯ ಮುಗಿದ ನಂತರ ಅಪ್ಪ ಅಮ್ಮ ವಿದೇಶಕ್ಕೆ ನನ್ನನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಲು ನಿರ್ಧರಿಸಿದರು. ಆದರೆ ನನ್ನ ಡಿಗ್ರಿ ಅಂತಿಮ ವರ್ಷದ ಓದು ಬಾಕಿ ಇದ್ದ ಕಾರಣ ನಾನು ನಿರಾಕರಿಸಿದೆ. ನಮ್ಮ ಪ್ಲಾಟ್ನಲ್ಲಿ ಒಬ್ಬನೇ ಉಳಿದುಬಿಟ್ಟೆ. ಮನೆಯಲ್ಲಿ ಏಕಾಂಗಿಯಾಗಿ ಸಮಯ ಕಳೆಯುವುದು ಕಷ್ಟದ ಕೆಲಸವಾಗಿತ್ತು. ಅಜ್ಜಿಯ ನೆನಪುಗಳು ನಿಖರವಾಗಿ ಉಳಿದಿದ್ದವು. ಆದರೆ ಒಂದು ಸಂಜೆ ಮನೆಯ ಡೋರ್ ಶಬ್ದ ನನ್ನನ್ನು ಸ್ವಲ್ಪ ಸಮಾಧಾನ ಮಾಡಿತು. ಫಾತಿಮಾ ಬಂದಿರುತ್ತಾಳೆ ಎಂದು ನಾನು ಊಹಿಸಿಕೊಂಡು ಬಾಗಿಲು ತೆರೆದೆ. ನಿಜವಾಗಿಯೂ ಅಲ್ಲಿ ಅವಳೇ ಬಂದಿದ್ದಳು. ಅವಳು ನನ್ನ ದುಃಖದ ಮುಖವನ್ನು ನೋಡಿ ಸಮಾಧಾನ ಮಾಡಲು ಅಪ್ಪಿಕೊಂಡು, ಅಜ್ಜಿ ಎಲ್ಲೂ ಹೋಗಿಲ್ಲ, ಅವರು ನಮ್ಮ ಜೊತೆಯಲ್ಲಿಯೇ ಇರುತ್ತಾರೆ. ನಿಜು ಊಟ ತಿಂಡಿ ಮಾಡದೆ ಕುಳಿತರೆ ಅವರಿಗೆ ಖಂಡಿತ ನೋವಾಗುತ್ತಾ ಎಂದು ಹೇಳಿ ಸಮಾಧಾನ ಮಾಡಿದಳು. ನಾನು ಇನ್ನೂ ಊಟ ತಿಂದಿಲ್ಲ ಎಂದು ಅವಳಿಗೆ ತಿಳಿಯಿತು. ಅವಳು ಸ್ವತಃ ತನ್ನ ಕೈಯಿಂದ ನನಗೆ ತಿಂಡಿ ತಿನ್ನಿಸಿ ನನ್ನ ಕೆನ್ನೆಯನ್ನು ಒರೆಸಿದಳು. ನಾನು ಅವಳನ್ನು ನೋಡುತ್ತಾ ಅಜ್ಜಿಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದೆ. ಹೀಗೆ ನಮ್ಮ ದಿನಗಳು ಕಳೆಯಲು ಆರಂಭವಾಯಿತು. ನನ್ನ ಓದು ಸಹ ಮುಗಿಯಲು ಬಂತು. ಒಂದು ದಿನ ಮಧ್ಯಾಹ್ನ ನಾನು ಮತ್ತು ಫಾತಿಮಾ ಇಬ್ಬರೇ ಕುಳಿತು ಮನೆಯಲ್ಲಿ ಟಿವಿ ನೋಡುತ್ತಿದ್ದೆವು. ಟಿವಿಯಲ್ಲಿನ ದೃಶ್ಯಗಳು, ಸನ್ನಿವೇಶಗಳು ನೋಡದೆ ನಾನು ಚಾನಲ್ ಚೇಂಜ್ ಮಾಡಿದೆ. ಆಗ ಫಾತಿಮಾ, ಚಾನಲ್ ಯಾಕೆ ಚೇಂಜ್ ಮಾಡ್ತೀಯಾ, ನೋಡೋಕೆ ಆಗಲ್ವಾ, ಮೂವಿ ಚೆನ್ನಾಗಿದೆ ಎಂದು ಹೇಳಿದಳು. ನಾನು ಅವಳು ಮುಖ ನೋಡುತ್ತಾ, ಏನಿದು ಆಂಟಿ, ನೀವೇನು ನೋಡುತ್ತೀರಿ, ನನಗೆ ಅದನ್ನು ನೋಡಲು ಕಷ್ಟ ಆಗುತ್ತದೆ ಎಂದು ಮುಗುಳುನಗುತ್ತಾ ನಾಚಿಕೆಯಿಂದ ಹೇಳಿದೆ. ಆಗ ಅವಳಿಗೂ ನಾಚಿಕೆ ಎನಿಸಿ, ನಿಜ, ಆದರೆ ವಿದೇಶದಲ್ಲಿ ಇದೆಲ್ಲ ಕಾಮನ್ ಎಂದಳು. ಆ ದಿನದ ರಾತ್ರಿ ನಾನು ಕನಸು ಕಂಡೆ. ನನ್ನ ಜೀವನವೆಲ್ಲ ಕಣ್ಣು ಮುಂದೆ ಬಂದ ಹಾಗೆ ಆಗಿತ್ತು. ನಾನು ಎಲ್ಲಾದರೂ ಸುತ್ತಾಡಿ ಬರೋಣ ಎಂದು ಫಾತಿಮಾಗೆ ಹೇಳಿದೆ. ಅವಳು ತನ್ನ ಸ್ಕೂಟಿಯಲ್ಲಿ ಒಂದು ಜಾಗಕ್ಕೆ ಕರೆದುಕೊಂಡು ಹೋದಳು. ನಾನು ಅಲ್ಲಿನ ವಾತಾವರಣವನ್ನು, ಅಲ್ಲಿ ಒಬ್ಬರಿಗೊಬ್ಬರು ಕುಳಿತ ಜೋಡಿಗಳನ್ನು ನೋಡಿ ದಂಗಾಗಿ ಹೋದೆ. ನಾನು ತಕ್ಷಣ ಇಲ್ಲಿಂದ ಹೋಗೋಣ ಆಂಟಿ ಎಂದಾಗ ಅವಳು ನಗುತ್ತಾ ನನ್ನನ್ನು ಕರೆದುಕೊಂಡು ಬಂದಳು. ದಾರಿಯಲ್ಲಿ ನಿನಗೆ ಯಾರು ಗರ್ಲ್ ಫ್ರೆಂಡ್ ಇಲ್ವಾ ಎಂದು ಕೇಳಿದಳು. ನಾನು ಸ್ಕೂಟಿಯಲ್ಲಿ ಅವಳ ಹಿಂದೆ ಕುಳಿತಿದ್ದೆ ಮತ್ತು ಕಿವಿಯಲ್ಲಿ ನಾನು ನೀವೇ ನನ್ನ ಗರ್ಲ್ ಫ್ರೆಂಡ್ ಎಂದು ಹೇಳಿದೆ. ಆಗ ಅವಳು, ನಾನು ನಿನಗೆ ಸರಿ ಹೊಂದಲ್ಲ, ನೀನು ಇನ್ನೂ 25, ನಾನು 35, ನಾವಿಬ್ಬರು ಒಂದಾಗಲು ಹೇಗೆ ಸಸ್ಯ ಎಂದು ಹೇಳಿದಳು. ನಾನು ಯಾಕೆ ಸಾಧ್ಯವಿಲ್ಲ, ನೀನು ನನ್ನನ್ನು ತುಂಬಾ ಇಷ್ಟಪಡುತ್ತೀಯ, ನನಗೆ ಗೊತ್ತಿದೆ ಎಂದು ಹೇಳಿದಾಗ ಅವಳು ಹೌದು, ನೀನು ಅಂದ್ರೆ ತುಂಬಾ ಇಷ್ಟ, ಆದ್ರೆ ಏನ್ ಮಾಡೋದು ಅಂತ ಸುಮ್ಮನಾದಳು. ಮನೆಗೆ ಬಂದ ನಂತರ ನಾನು ಅವಳಿಗೆ ಫ್ರಿಜ್ನಲ್ಲಿ ಇದ್ದ ಕೊತ್ತಂಬರಿ ಸೊಪ್ಪು ಕೊಟ್ಟು ಪ್ರಪೋಸ್ ಮಾಡಿದೆ. ಅವಳು ತಕ್ಷಣ ಅಪ್ಪಿಕೊಂಡು ಪ್ರಪೋಸಲ್ ಒಪ್ಪಿಕೊಂಡಳು. ನಾವು ಹೀಗೆ ಪ್ರೇಮಿಗಳಾಗಿ ನಮ್ಮ ಜೀವನ ಆರಂಭಿಸಿದೆವು. ಅವಳು ತನ್ನ ಮನೆಗೆ ಹೋಗದೆ ನನ್ನ ಪ್ಲಾಟ್ನಲ್ಲಿ ಇರಲು ಆರಂಭಿಸಿದಳು. ಯಾಕೆಂದರೆ ಅವಳು ಮೊದಲಿನಿಂದಲೂ ಏಕಾಂಗಿಯಾಗಿ ಜೀವನ ನಡೆಸುತ್ತಿದ್ದಳು. ಅವಳ ಗಂಡ ಸಮುದ್ರದ ಹಡಗಿನಲ್ಲಿ ನಲ್ಲಿ ಹೋಗುವಾಗ ಅಗಲಿ ಹೋಗಿದ್ದ. ಏಕಾಂಗಿಯಾಗಿ ಇದ್ದ ಫಾತಿಮಾ ನನ್ನ ಜೊತೆ ನಗುತ್ತಾ ಖುಷಿಯಾಗಿ ಸಮಯ ಕಳೆಯಲು ಆರಂಭಿಸಿದಳು.
ನಾವು ಪ್ರತಿದಿನ ರಾತ್ರಿ ಕ್ಲಬ್ಗಳಿಗೆ, ಪಾರ್ಟಿಗಳಿಗೆ ಹೋಗಲು ಆರಂಭಿಸಿದೆವು. ಮನೆಗೆ ಬಂದ ನಂತರ ನಾವು ಪ್ರತ್ಯೇಕ ಕೋಣೆಯಲ್ಲಿ ಮಲಗುತ್ತಿದ್ದೆವು. ಒಂದು ದಿನ ನಾನು ಇದ್ದಕ್ಕಿದ್ದಂತೆ ವಾಂತಿ ಮಾಡಿದಾಗ ಅವಳು ಎಲ್ಲವನ್ನೂ ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ ನನ್ನನ್ನು ಮಲಗಿಸಿದಳು. ನಾನು ಹಾಸಿಗೆ ಹಿಡಿದಾಗ ನನ್ನ ಆರೋಗ್ಯವನ್ನು ಉಪಚಾರ ಮಾಡಲು ಆರಂಭಿಸಿದಳು. ನಾನು ಅವಳನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರಲು ಆಗುತ್ತಿರಲಿಲ್ಲ. ಹಾಗಾಗಿ ನಾನು ಅವಳ ಮುಂದೆ ಒಂದು ದಿನ ಮದುವೆಯಾಗೋಣ ಎಂದು ಕೇಳಿದೆ. ಅವಳು ತುಂಬಾ ಹೊತ್ತು ಯೋಚಿಸಿ, ಮದುವೆಯಾಗುವುದು ಬೇಡ, ನಿಮ್ಮ ತಂದೆ ತಾಯಿ ಈ ಮದುವೆಗೆ ಒಪ್ಪಲ್ಲ ಎಂದಾಗ ನಾನು ಖಂಡಿತ ಒಪ್ಪಿಸುತ್ತೇನೆ ಎಂದು ಹೇಳಿದೆ. ಚಳಿಗಾಲ ಆರಂಭವಾಯಿತು. ನನ್ನ ಓದು ಸಹ ಮುಗಿದು ಕೆಲಸಕ್ಕೆ ಅಪ್ಪ ಅಮ್ಮನ ಬಳಿಗೆ ಹೋಗಬೇಕಾಯಿತು. ಆದರೆ ನಾನು ಅಪ್ಪ ಅಮ್ಮನ ಬಳಿಗೆ ಹೋಗದೆ ಮುಂಬೈನಲ್ಲಿ ಉಳಿದುಕೊಂಡೆ. ಫಾತಿಮಾ ನಾನು ಸೇರಿಕೊಂಡು ಆಡದ ಆಟಗಳಿಲ್ಲ, ನೋಡದ ಜಾಗಗಳಿಲ್ಲ. ಒಂದು ದಿನ ನಾವಿಬ್ಬರೂ ಮನೆಯ ಮೇಲೆ ಜೋರಾಗಿ ಬರುತ್ತಿದ್ದ ಮಳೆಯಲ್ಲಿ ಡ್ಯಾನ್ಸ್ ಮಾಡಿ ಸುಸ್ತಾಗಿ ಕೆಳಗೆ ಬಂದೆವು. ನಂತರ ಅವಳು ನನ್ನ ತಲೆ ಒರೆಸುತ್ತಾ ನಮ್ಮ ಸ್ವರ್ಗ ಸರೋವರದ ಸಮಯ ಆರಂಭವಾಯಿತು. ನಾನು ಉಲ್ಲಾಸ ಉತ್ಸಾಹದಿಂದ ಸಂಭ್ರಮ ಖುಷಿಪಟ್ಟು ಸಂತೋಷನಾದೆ. ನಾವು ಹೀಗೆ ನಮ್ಮ ಮೋಜು ಮಸ್ತಿ ಮಾಡುವ ದಿನಗಳನ್ನು ಆರಂಭಿಸಿದೆವು. ಹೀಗೆ ಒಂದು ದಿನ ಫಾತಿಮಾ ಹುಷಾರಿಲ್ಲದೆ ವಾಂತಿ ಮಾಡಿದಾಗ ಡಾಕ್ಟರ್ ಬಳಿಗೆ ಹೋಗಬೇಕಾಯಿತು. ಅಲ್ಲಿ ತಿಳಿದ ವಿಷಯವೊಂದು ನನ್ನನ್ನು ದಂಗಾಗಿಸಿತು. ಯಾಕಂದ್ರೆ ಫಾತಿಮಾ ಹೊಟ್ಟೆ ತುಂಬಿಸಿಕೊಂಡಿದ್ದಳು. ನಾವಿನ್ನೂ ಮದುವೆಯಾಗಿಲ್ಲ, ಆಗಲೇ ಅವಳು ಗರ್ಭಿಣಿ ಎಂಬ ವಿಷಯ ಹೊರಗಿನ ಸಮಾಜಕ್ಕೆ ತಿಳಿಸುವುದು ಹೇಗೆ ಎಂದು ಫಾತಿಮಾ ದಂಗಾಗಿ ಹೋದಳು. ನಾನು ಅವಳಿಗೆ ಸಮಾಧಾನ ಮಾಡಿ ಮನೆಗೆ ಕರೆದುಕೊಂಡು ಬಂದೆ. ನಂತರ ಒಂದು ನಿರ್ಧಾರಕ್ಕೆ ಬಂದೆವು. ನಾವಿಬ್ಬರೂ ರಿಜಿಸ್ಟರ್ ಮದುವೆಯಾದೆವು. ನಮ್ಮ ಸಂಸಾರಿಕ ಜೀವನ ಆರಂಭವಾಯಿತು. ಅಪ್ಪ ಅಮ್ಮನಿಗೆ ನಮ್ಮ ಮದುವೆಯ ವಿಷಯ ತಿಳಿಸದೆ ನಾವು ನಮ್ಮ ಜೀವನ ಆರಂಭಿಸಿದೆವು. ನಂತರ ಫಾತಿಮಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ನಾನು ತಂದೆ ಸ್ಥಾನವನ್ನು ಅಲಂಕರಿಸಿದೆ. ನನಗೆ ಮಗಳು ಜನಿಸಿದ ದಿನವೇ ನನ್ನ ಕೆಲಸದಲ್ಲಿ ಪ್ರಮೋಷನ್ ಸಿಕ್ಕಿತು. ನಾನು ನನ್ನ ಮಗಳಿಗೆ ಅಜ್ಜಿಯ ಹೆಸರನ್ನು ಇಟ್ಟು ಅಜ್ಜಿಯ ನೆನಪುಗಳು ಉಳಿಯುವಂತೆ ಮಾಡಿದೆ. ನಾನು ಕೆಲವು ದಿನಗಳವರೆಗೆ ಅಪ್ಪ ಅಮ್ಮನ ಬಳಿ ವಿದೇಶಕ್ಕೆ ಹೋದಾಗ ಫಾತಿಮಾ ನನ್ನ ಮುದ್ದಿನ ಮಗಳ ಜೊತೆ ಮನೆಯಲ್ಲಿ ಒಬ್ಬಳೇ ಇರುತ್ತಾಳೆ, ಹಾಗಾಗಿ ತಕ್ಷಣ ಮರಳಿ ಬರಬೇಕು ಎನಿಸುತ್ತದೆ. ಒಳ್ಳೆಯ ಸಮಯ ನೋಡಿ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸಬೇಕಾಗಿದೆ. ಇಲ್ಲದಿದ್ದರೆ ಅಪ್ಪ ಅಮ್ಮ ಕೋಪಗೊಳ್ಳಬಹುದು. ವಿಷಯವನ್ನು ಹೇಗೆ ಹೇಳಬೇಕು ಎಂದು ಯೋಚಿಸುತ್ತಿದ್ದೇನೆ. ದಯವಿಟ್ಟು ತಮ್ಮ ಬಳಿ ಯಾವುದಾದರೂ ಸಲಹೆಗಳಿದ್ದರೆ ನೋಡಬಹುದು. ನೀವು ಸಹ ನನ್ನಂತೆ ಪ್ರೀತಿಸಿ ಮದುವೆಯಾಗಿದ್ದರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ನಮ್ಮ ಪ್ರೀತಿ ಮತ್ತು ಮದುವೆಗೆ ಯಾವುದೇ ಜಾತಿಯಾಗಲಿ ವಯಸ್ಸಾಗಲಿ ಅಡ್ಡಿಯಾಗಲಿಲ್ಲ. ಫಾತಿಮಾ ನನ್ನನ್ನು ಮಹಾರಾಜನ ರೀತಿ ನೋಡಿಕೊಳ್ಳುತ್ತಾಳೆ. ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದ ಬಳಿಕ ನನ್ನ ಬ್ಯಾಗ್ ತೆಗೆದುಕೊಂಡು ಒಂದು ಬಾರಿ ಅಪ್ಪಿಕೊಂಡು ಇವತ್ತಿನ ದಿನ ಹೇಗಿತ್ತು ಎಂದು ಕೇಳುತ್ತಾಳೆ. ನನ್ನ ಮಗಳು ಆಟವಾಡುವುದನ್ನು ನೋಡಲು ದೊಡ್ಡ ಖುಷಿ ಎಂದು ಹೇಳಬಹುದು. ನಿಮ್ಮ ಜೀವನದಲ್ಲಿಯೂ ಈ ರೀತಿಯ ಹೆಂಡತಿ ಸಿಕ್ಕರೆ ನೀವು ಸಹ ಜೀವನದಲ್ಲಿ ಗೆಲುವು ಕಂಡಿದ್ದೀರಿ ಎಂದರ್ಥ. ಅಪ್ಪ ಅಮ್ಮನಿಗೆ ವಿಷಯ ತಿಳಿದ ಬಳಿಕ ಏನಾಯಿತು, ಅವರು ಹೇಗೆ ವರ್ತಿಸಿದರು ಎಂದು ಮುಂದಿನ ಭಾಗದಲ್ಲಿ ನೋಡೋಣ. ನನ್ನ ಕತೆ ಓದಿದ್ದಕ್ಕೆ ಧನ್ಯವಾದಗಳು.